ನಾಲ್ಕು ಮಕ್ಕಳು ಮಾತ್ರ ಇದ್ರು. ಅಲ್ಲಿ ನಮ್ದು ತಂಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದಳು. ಬಟ್ ಇವತ್ತ ನಾಲ್ಕರಿಂದ ಸುಮಾರು ಒಂದು ಐದು ನೂರು ಮಕ್ಕಳ ತನಕ ಇವ್ರು ಮಾಡಿದ್ದಾರೆ ಅಂದ್ರ ಇದರ ಹಿಂದೆ ಇರುವಂತ ಒಂದು ಅಧ್ಯಕ್ಷರ ಶ್ರಮ ಇರ್ಬೋದು, ಜೊತೆಗೆ ನಮ್ಮ ಸತೀಶ್ ಕುಮಾರ್ ಮುಳೆ ಸರ್ ಅವರ ಬೆಂಬಲ, ಇವರಿಬ್ಬರಿಗೊಂದ್ಸಲ ಜೋರಾದ ಚಪ್ಪಾಳೆಯನ್ನ ತಟ್ಟೋದಕ್ಕೆ ನೀವು ಆ ವಿಚಾರವನ್ನ ಮಾಡ್ಬೇಕು, ಹೆಚ್ಚಿಗೆ ಪ್ರೋತ್ಸಾಹವನ್ನ ಮಾಡ್ಬೇಕು. ಯಾಕಂದ್ರೆ ನೋಡ್ರಿ, ಹಣ ಮಾಡೋದಕ್ಕೆ ಸಾವಿರಾರು ದಾರಿಗಳಿವೆ ಜಗತ್ತಲ್ಲಿ, ಎಲ್ಲ ಕಡೆಗೂ ದುಡ್ಡಿದೆ, ನೀವು ಎಲ್ಲಿ ಬೇಕಲ್ಲಿ ತೆಗಿಬೋದು. ಬಟ್ ಇನ್ನೊಬ್ರದ್ದು ಒಳ್ಳೆಯದನ್ನ ಮಾಡ್ಬೇಕು. ಇಲ್ಲಿ ಇಲ್ಲಿ ಬರ್ತಾ ಇರುವಂತಹ ಮಕ್ಕಳನ್ನ ನಾವೇನಾದ್ರೂ ಅಬ್ಸರ್ವ್ ಮಾಡಿದ್ರೆ, ಪೇರೆಂಟ್ಸಿಗೆ ನಾವೇನಾದ್ರೂ ನೋಡಿದ್ರ, ಯಾರು ಕೋಟ್ಯಾಧೀಶರು ಅಂತಿಲ್ಲ, ಬಟ್ ನಮ್ಮ ಮಕ್ಕಳಿಗೆ ಕೋಟ್ಯಾಧೀಶರು ಮಾಡ್ಬೇಕು ಅನ್ನುವಂತ ಕನಸನ್ನ ಕಟ್ಟಿರುವಂತ ಪೇರೆಂಟ್ಸ್ ಇದ್ದಾರಲ್ಲ, ಅವರ ನನಸು ಮಾಡೋದಕ್ಕೆ ಹಗಲು ಹಗಲು ಇರಳು ದುಡಿತಾ ಇರುವಂತ ಈ ಶಾಲೆಯ ಎಲ್ಲಾ ಶಿಕ್ಷಕರಿಗೂ, ಮತ್ತೆ ವಿಶೇಷವಾಗಿ ಇಲ್ಲಿ ನನ್ನ ಆ ತಂಗಿ ಇದ್ದಾಳಲ್ಲ, ಅವಳು ಇಲ್ಲಿ ವೈಷ್ಣವಿ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳಾಗಿ ಅವಳು ಕೆಲಸ ಮಾಡ್ತಾ ಇರ್ತಾಳೆ. ಹಾಗಾಗಿ ಆ ಇಬ್ಬರು ಮುಖ್ಯ ಗುರುಗಳಿಗೂ ಸಮೇತ ಒಂದು ಸಲ ಜೋರಾದ ಚಪ್ಪಾಳೆಗಳು ತಮ್ಮಿಂದ ಕೇಳ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ವೇದಿಕೆಯನ್ನ ಅಲಂಕರಿಸಿರುವಂತಹ ಬಾಬುರಾವ್ ಕಾರ್ಬಾರಿ ಅವರಿಗೂ, ಜೊತೆಗೆ ವಿಜಯಲಕ್ಷ್ಮಿ ಜಮಾದಾರ್ ಮ್ಯಾಮ್ ತಮಗೂ ಶರಣು ಶರಣಾರ್ಥಿ, ರಾಜ್ಕುಮಾರ್ ಹೊಸಮನಿ ಅವರಿಗೂ, ನಾಗಯ್ಯ ಸ್ವಾಮಿ ಅವರಿಗೂ, ಸುರೇಶ್ ಕಾಳ್ಶೆಟ್ಟಿ, ವಿನಾಯಕ್ ರಾವ್, ಜೊತೆಗೆ ಎಲ್ಲಾ ಮಹಿಳೆಯರಿಗೂ ಬೆಂಬಲವಾಗಿ ನಿಂತಿರುವಂತ ನಮ್ಮ ಲಕ್ಷ್ಮಣ್ ಸರ್ ಸೇವೆ ಇದೆ ನೋಡ್ರಿ, ನಿಜಕ್ಕೂ ಅದ್ಭುತ ಇದೆ ಮತ್ತೆ ಶ್ಲಾಘನೀಯ ಇದೆ. ಎಲ್ಲಾ ಹೆಣ್ಮಕ್ಳನ್ನ ತಗೊಂಡು ಇಲ್ಲಿರುವಂತ ಸ್ಟಾಫ್ ಇದ್ದಾರಲ್ಲ, ಅವ್ರೆಲ್ಲಾರು ಲೇಡೀಸ್ ಇದ್ದಾರೆ, ಅವ್ರಿಗೆ ಅವ್ರು ಸಪೋರ್ಟ್ ಮಾಡಿ ಇಲ್ಲಿಯವರೆಗೂ ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಹೊಸದಾಗಿ ಬಂದಿರುವಂತಹ ಶಿಕ್ಷಕರ ಮನವೊಲಿಸಿ ಆ ಮಕ್ಕಳಿಗೆ ಅವರಲ್ಲಿರುವಂತ ಪ್ರತಿಭೆಯನ್ನ ಹೊರ ಹಾಕುವಲ್ಲಿ ಮಾಡ್ತಾ ಇರುವಂತ ಶ್ರಮ ಇದೆ ನೋಡ್ರಿ, ಅದು ಅತ್ಯಂತ ಅದ್ಭುತ ಅನ್ನುವಂತ ಮಾತನ್ನ ಹೇಳ್ತಾ, ನನ್ಗೆ ಸಮಯದ ಅಭಾವ ಇದೆ. ನೀವೇನು ಎದುರಿಗೆ ಕುಂತಿರಲ್ಲ, ನಿಮ್ಮ ಮಕ್ಕಳು ಡಾನ್ಸ್ ನೋಡೋದಕ್ಕೆ ಬಂದಿರಿ, ಬಂದಿರಲ್ಲ ಎಲ್ಲಾರು? ಯಾರ್ಯಾರು ಡಾನ್ಸ್ ನೋಡ್ಲಕ್ ಬಂದಿರಿ? ಹಾ, ಯಾರು ಡಾನ್ಸ್ ನೋಡ್ಲಕ್ ಬಂದಿರಿ ನೋಡ, ಅವ್ರಿಗೆ ಭಾಷಣ ಚಂದ ಅನ್ಸಲ್ಲ, ಖರೆ ಹೇಳತ್ತೀನಲ್ಲ. ಹಾ, ಯಾರ್ ಭಾಷಣ ಕೇಳಕ್ ಯಾರು ಬಂದಿಲ್ಲ ನನ್ಗೆ ಗೊತ್ತಿದೆ, ಆದ್ರೂ ಒಂದ್ ಎರಡ್ ನಿಮಿಷ ಆದ್ರೂ ಭಾಷಣ ಕೇಳಲೇಬೇಕು ನೀವು. ಎಲ್ಲ ರೆಡಿ ಇದ್ದೀರಿ? ಯಾಕೆ ಭಾಷಣ ಕೇಳ್ಬೇಕಂದ್ರ ನಾಳೆ ನಿಮ್ಮ ಮಕ್ಕಳು ಈ ದೇಶದ ನಾಗರಿಕರಾಗೋದಕ್ಕೆ ನಿಮ್ಮ ಪಾತ್ರ ಬಹಳ ದೊಡ್ಡದಿದೆ. ಇವತ್ತು ನಾವು ವೇದಿಕೆಯ ಮೇಲೆ ಜೀಜಾ ಮಾತಾ ಅಂದು ನಾವು ಫೋಟೋವನ್ನ ಇಟ್ಟು ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿವಿ. ಸೊ ನಿಮ್ಮ ಒಳಗೆ ಒಬ್ಬಳು ಜೀಜಾ ಮಾತಾ ಇದ್ದಾಳೆ, ಅದನ್ನ ನೀವು ಮೈಂಡ್ ಅಲ್ಲಿ ಇಟ್ಕೋರಿ. ನಿಮ್ಮ ಒಳಗೆ ಒಬ್ಬಳು ಸಾವಿತ್ರಿಬಾಯಿ ಫುಲೆ ಇದ್ದಾಳೆ, ಅದನ್ನ ನೀವು ತಲೆಯಾಗಿಟ್ಕೋರಿ. ನಿಮ್ಮ ಒಳಗೊಬ್ಬಳು ಪುತ್ಲಿಬಾಯಿ ಇದ್ದಾಳೆ, ಗಾಂಧಿಯನ್ನ ಹುಟ್ಟಾಕಬಹುದು, ಅಂಬೇಡ್ಕರ್ರನ್ನ ಹುಟ್ಟಾಕುವಂತ ಶಕ್ತಿ ಮತ್ತು ಸಾಮರ್ಥ್ಯ ಇರೋದು ಯಾರ ಹತ್ರ ಅಂದ್ರೂ ತಾಯಿ ಹತ್ರ ಇದೆ. ಆದ್ರೆ ಇವತ್ತು ಆಧುನಿಕ ಜಗತ್ತಿನ ತಾಯಂದಿರನ್ನ ನಾವೇನಾದ್ರೂ ನೋಡಿದ್ರ ತಾಯಿ ತಾಯಿ ಅಲ್ಲೇ ಮೊಬೈಲ್ ತಾಯಿ ಆಗ್ಯಾಳಕ್ಕಿ. ಗೊತ್ತಾಗ್ಲತ್ತದ ಎಲ್ಲರಿಗೆ? ಅದು ನಿಮ್ ಕೂಸು ನಾಲ್ಕೈದಕ್ಕ ಅದು ದೊಡ್ಡದೊಂದ್ ಬ್ಯಾಗ್ ಹೊತ್ಕೊಂಡ್ ಮನಿಗ್ ಬರ್ತದ ಬಸ್ಸಿನಾಗಿನ್ ಕೆಳಗ, ಅದ್ರ ಬ್ಯಾಗ್ ತಗೊಳ್ಳೋಷ್ಟು ಪೇಷನ್ಸ್ ಇರ್ಲಾರ್ದಷ್ಟು ಫುಲ್ ಬಿಜಿ ಆಗಿದೀವೆಲ್ಲ.
ಎಲ್ಲಾರು ಎಲ್ಲಿ ಬ್ಯುಸಿ ಇದೀವಿ? ಮೊಬೈಲ್ ನೋಡ ಬ್ಯುಸಿ ಇದೀವಿ. ನಾವು ತಿಳ್ಕೊಳತ್ತೀವಿ ನಮ್ಮಲ್ಲಿ ಟೈಮ್ ಇಲ್ರಿ, ಟೈಮ್ ಇಲ್ರಿ, ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮಿಗೆ ಟೈಮ್ ಇಲ್ಲ, ನಿಮಗೆ ಟೈಮ್ ಅದ ಅಂತ ಹೇಳಕ ಹಂಗ ಪರಿಸ್ಥಿತಿ ನಮ್ದು ತಂದ್ಕೊಟ್ಟಿವಿ. ಹಾಗಾಗಿ ನಮ್ಮ ದೇಶ ಇದೆ ನೋಡ್ರಿ, ಇದೊಂದು ಸಾಂಸ್ಕೃತಿಕ ದೇಶ ಇದೆ. ಇಲ್ಲಿ ತಾಯಿಯಾದವಳು ಜೋಗುಳ ಹಾಡುವಾಗೆ ದೇಶಭಕ್ತಿಯನ್ನ ಕಲಿಸುವಂತ ನಾಡಿನಲ್ಲಿ ನಾವು ಜನ್ಮ ತಗೊಂಡಿವಿ. ನಮ್ಮ ಮಕ್ಕಳಿಗೆ ಕಷ್ಟವನ್ನ ಮೆಟ್ಟಿ ನಿಲ್ಬೇಕು ಅಂತ ಹೇಳುವಂತ ದೇಶದೊಳಗೆ ನಾವು ಜನ್ಮ ತಗೊಂಡಿವಿ. ಇವತ್ತು ನಾವು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಗಳಲ್ಲಿ ಮಕ್ಕಳು ಒನ್ ಪರ್ಸೆಂಟ್ ಎರಡ್ ಪರ್ಸೆಂಟ್ ಹೆಚ್ಚು ಕಡಿಮೆ ಆಗ್ಯಾವಂತ ಆತ್ಮಹತ್ಯೆ ಮಾಡ್ಕೊಳತ್ತಾವ ಮಕ್ಕಳು. ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾವ ಇದ್ದೇವಂದ್ರ, ಮಕ್ಕಳಿಗೆ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಮಷೀನ್ ಮಾಡ್ಬಿಟ್ಟಿವಿ. ಏನ್ ಮಾಡೀವಿ ನಾವೆಲ್ಲ? ಮಷೀನ್. ನೀವು ಮೈಂಡಿನ ತಗೋದ್ರೆ ನನ್ ಮಗ ಡಾಕ್ಟ್ರೇ ಆಗ್ಬೇಕು, ಈಗ ಅವ್ನಿಗೆ ಡಾಕ್ಟರ್ ಮಾಡಿಸ್ಲಕ್ ಕಟ್ಟಿಗೆ ಹಿಡ್ಕೊಂಡು ನಿಂತೀರಿ ನೀವು, ಅವ್ನ್ ಡಾಕ್ಟರ್ ಆಗ್ತಾನ? ಆಗೋದಿಲ್ಲ. ನೀವು ಡಾಕ್ಟರ್ ಮಾಡೋದನ್ನ ಮೊದಲು ತಲೆಗಿನ್ ಬಿಡ್ರಿ, ಅವ ಏನ್ ಆಗ್ತಾನ ಅದಕ್ಕೆ ಪ್ರೋತ್ಸಾಹವನ್ನ ಕೊಡ್ರಿ. ಏನ್ ಆಗ್ಬೇಕು.